ಅಲ್ಲಾಗ್ಲಿಲ್ಲ, ಮತ್ತೆ ಇಲ್ಲಿಗೆ ಬಂದಿದ್ದೀನಿ. ಎಲ್ಲ ಸೆಟ್ ಮಾಡಿ ಹೋಗಾರ.
ಇಲ್ಲ ಗುರು, ಬಂದಿಲ್ಲ. ಇಲ್ಲೂ ಇಲ್ಲಿ ತೋರಿಸುತ್ತಿದ್ದು, ಏಯ್ ತೋರಿಸ್ತೈತೆ, ಬಂತು ನೋಡಿ, ಅರ್ಧ ಟ್ಯಾಂಕ್ ಇದೆ ಅಂತ. ಟೈರು ಟ್ಯೂಬು ಸೇರಿಸಿ 3300 ರೂಪಾಯಿ ತಗೊಂಡ್ರು.
ಹಾಯ್ ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವತ್ತು ಏನಪ್ಪಾ ಅಂದ್ರೆ ನಮ್ಮ ಅರ್ಜುನನ ಎತ್ಕೊಂಡು ಈ ಕಡೆ ಅದು ನೆಲಮಂಗ್ಲ ಸೈಡ್ ಒಂದ್ ಬಾಡಿಗೆ ಇತ್ತು. ಬೆಳಗ್ಗೆನೆ 9 ಗಂಟೆಗೆ ಹೇಳಿದ್ರು, ಹೋಗ್ತಾ ಇದ್ದೀನಿ. ಇನ್ನು ಮುಂಚೆನೆ ಬೇಗನೆ ಹೇಳಿದ್ರು, ಅಲ್ಲಿ ಹೋಗ್ಬೇಕಂದ್ರೆ ಇಷ್ಟೊತ್ತಿಗೆಲ್ಲ ಅಲ್ಲಿ ಇರ್ಬೇಕು ಹೇಳ್ಬೇಕಂದ್ರೆ ಲೇಟಾಗಿ ಕಳಿಸ್ತವ್ರೆ. ಇನ್ನು ಅಲ್ಲಿ ಹೋಗಿ ಮುಗಿಸ್ಕೊಂಬರೋ ಸಂಜೆನೆ ಆಗ್ಬಿಡುತ್ತೆ. ಗಾಡಿ ತಂದು ಇಷ್ಟ ದಿನ ಆಯ್ತು, ಇವತ್ತು ನಮ್ಮ ಏರಿಯಾಗ್ ತಗೊಬಂದಿದ್ದೀನಿ ನಾನು. ಶ್ರಮ ಸರ್ಕಲ್ ಸುಮಾರು ದಿನ ತಂದೆ ಇರ್ಲಿಲ್ಲ. ನೈಟ್ ಹೋಗಿದ್ನಲ್ಲ, ನೈಟ್ ಇದಕ್ ಹೋಗಿದ್ದೆ, ಅದು ಹೊಸಕೋಟೆ ಸೈಡು, ಹೊಸಕೋಟೆ ಸ್ವಿಗ್ಗಿ ಆ ಕಡೆ ಹೋಗಿದ್ದೆ. ಅಲ್ಲಿಂದ ಡೈರೆಕ್ಟ್ ಆಗಿ ಹಂಗೆ ತಗೊಬಂದೆ. ಆ ಬೊಲೆರೋ ಅಲ್ಲೇ ಇದೆ, ನಮ್ಮ ಅಂಗಡಿ ಹತ್ರ ಇದೆ. ಅದಕ್ಕೂ ಬಾಡಿಗೆ ಐತೆ, ನಮ್ಮ ಅಣ್ಣ ಹೋಗ್ತಾರೆ ಅದಕ್ಕೆ. ಅವರು ಗಾಡಿ ಓಡಿಸಿದ್ರಲ್ಲ, ಅವರು ಊರು ಹಬ್ಬಕ್ಕೆ ಊರ್ಗ್ ಹೋಗಿರೋದು ಇನ್ನೂ ಬಂದಿಲ್ಲ. ಇವತ್ತು ಬರ್ತೀನಿ ಅಂದ್ರು, ಬಂದ್ರೆ ಲೇಟ್ ಆಗ್ಬಿಡುತ್ತೆ ಬ್ರೋ, ನೀವು ಬೇರೆನ ಅಡ್ಜಸ್ಟ್ ಮಾಡಿ ಅಂತ ಹೇಳಿದ್ರು. ಮತ್ತೆ ಇದು ಜಾಸ್ತಿ ಹೇಳಿದ್ರು ಕಾಟನ್, ಎಷ್ಟೋ 130 ಕಾಟನ್ ಹೇಳಿದ್ರು. ನಾನ್ ಹೆಂಗಪ್ಪ 130 ಕಾಟನ್ ಹಾಕೋದು ಅನ್ಕೊಂಡಿದ್ದೆ. ಆದ್ರೆ ಚಿಪ್ಸ್ ಕಾಟನ್ ಇಲ್ಲಿ ನೋಡಿ, ಇದು ದೊಡ್ಡ ಬಾಕ್ಸ್ ಇದೆಯಲ್ಲ, ಇದಕ್ಕಿಂತ ಇನ್ನೊಂಚೂರು ದೊಡ್ಡದ್ ಬರುತ್ತೆ. ಲೆವೆಲ್ ಆಗಿ ಜೋಡ್ಸಿದ್ರೆ ಒಂದ್ ಲೈನ್ಗೆ 20 ಬರುತ್ತೆ. 5 ಲೈನ್ 105 ಲೈನ್ 4 ಲೈನ್ ಬಂದು ಅದ್ರ ಒಂಚೂರು ಇಡ್ಸುತ್ತೆ. 20 ಹಾಕಿದ್ರೆ 100 ಆಗೋದು. ಅದ್ರ ಮೇಲೆ ಹೈಟ್ ಬೇರೆ ಕಟ್ಸಿಲ್ವಲ್ಲ ನಾನು, ಅದ್ರಿಂದ ಒಂಚೂರ್ ಸಮಸ್ಯೆ. ಆದಷ್ಟು ಬೇಗ ಹೈಟ್ ಕಟ್ಟಿಸ್ಬೇಕು. ಕಟ್ಸೋದೆಲ್ಲ ಐಟಮ್ ತಗೊಂಡ್ ನಾನೇ ರೆಡಿ ಮಾಡ್ಕೊತೀನಿ. ನಿಮ್ಗೆ ಹೆಂಗ್ ಬೇಕು, ಹೆಂಗ್ ಅಡ್ಜಸ್ಟ್ ಆಗುತ್ತೆ ಹಂಗೆ ನಾನೇ ರೆಡಿ ಮಾಡ್ತೀನಿ. ಸುಮ್ನೆ ಅಲ್ಲಿ ಬಾಡಿ ಬಿಲ್ಡಿಂಗ್ ಹತ್ರ ಕರ್ಕೊಂಡು ತಗೊಂಡ್ ಹೋದ್ರೆ ಅವ್ರು ಒಂದ್ 30-35 ಸಾವಿರ ಕೊಟೇಶನ್ ಕೊಡ್ತಾರೆ. 30-35 ಸಾವಿರ ರೂಪಾಯಿ 10,000 ರೂಪಾಯಿ ಎಲ್ಲ ಮುಗಿಸ್ಕೊತೀನಿ. ಹಂಗೆ ತೊಟ್ಟಿ ಎಲ್ಲ ಒಂಚೂರು ಪೇಂಟ್ ಹೊಡಿಬೇಕಿತ್ತು. ಬರೀ ತೊಟ್ಟಿ ಮಾತ್ರ ಹೊಡಿತೀನಿ, ಬೇರೆ ಜಾಸ್ತಿ ಯಾವ್ದು ಮಾಡಲ್ಲ. ತೊಟ್ಟಿ ಬ್ಯಾಕ್ ಸೈಡ್ ಏನೇನಿದೆ ಎಲ್ಲದಕ್ಕೂ ಒಂದು ಒರಿಜಿನಲ್ ಪೇಂಟ್ ತಗೊಬನ್ನಿ, ಅದನ್ನೇ ಹೊಡೆದ್ಬಿಡ್ತೀನಿ. ಗಾಡಿ ಬೇರೆ ಸಿಕ್ಕಾಪಟ್ಟೆ ಗಲೀಜಾಗಿತ್ತು. ಇದೆಲ್ಲ ನಿನ್ನೆ ತಗೊಂಡೋಗಿದ್ದು ಐಟಮ್ ಯಾವ್ದು ಚೇಂಜ್ ಮಾಡಿ ಹಾಕಿರೋದಕ್ಕೆ 3 ಬಾಕ್ಸ್ ರಿಟರ್ನ್ ಕೊಟ್ಟವ್ರೆ. ಇದೆಲ್ಲ ಡೇಟ್ ಇಲ್ಲ. ಹಿಂದ್ಗಡೆ ಒಂದ್ 4 ಬಾಕ್ಸ್ ಐತೆ, ಅದ್ ಎತ್ತಿಲ್ಲ, ಹಂಗೆ ಇರ್ಲಿ ಅಂತ. ಮನೆಯಿಂದ ಊಟ ಬೇರೆ ತಗೊಂಡಿದ್ದೀನಿ, ನಾಷ್ಟ ಆಯ್ತು. ಈಗ ಟೈಮ್ ಎಷ್ಟಪ್ಪ ಅಂದ್ರೆ 9:03, 9:03. ಇನ್ನ ಬನ್ನಿ ಸೀದಾ ಲೋಡಿಂಗ್ ಪಾಯಿಂಟ್ ಹತ್ರ ಹೋದ್ಮೇಲೆ ಒಂದೇ ಸಲ ಸಿಗ್ತೀನಿ. ಫೈನಲಿ ಎಲ್ಲ ಲೋಡ್ ಆಗಿ ಇದು ಹಗ್ಗ ಹಾಕೋದು ಒಂದು ಹಿಂಸೆ ಗುರು ಅಂದ್ರೆ ಫುಲ್ ಮಾಡಿದೀನಿ. ಅಂದ್ರೆ ಈ ಬಾಡಿ ಕಟ್ಸಿದ್ರೆ ಇನ್ನೊಂದ್ ಕಾಟನ್ ಮೇಲೆ ಇಡಿಸ್ಬೇಕು, ಆ ತರ ಕಟ್ಟಿಸ್ತೀನಿ ಬಾಡಿ. ಅವೈ ಇದರ್ ಬಿಲ್ಲೇನಾ ನೋಡಿ ನಮ್ ಗೋಡನ್ ಹೆಂಗಿದೆ, ನಮ್ದಲ್ಲ ಅವ್ರದ್ದು. JK paper JK. ಈ ಕಡೆ ಎಲ್ಲ ಚಿಪ್ಸು, ಈ ಕಡೆ ಚಿಪ್ಸು, ಈ ಕಡೆ ಚಿಪ್ಸು, ಇದೆಲ್ಲ ಬುಕ್ಕು. ನೆಕ್ಸ್ಟ್ ಅದೇ ಎಲ್ಲ ಸ್ಕೂಲಿಂದು ಸೀಸನ್ ಸ್ಟಾರ್ಟ್ ಆಯ್ತು ಅಂದ್ರೆ ಅದೇ ಸ್ಟಾರ್ಟ್ ಮಾಡೋದು. ಎಲ್ಲ ಬಾಕ್ಸ್ ಫೈಲ್ ಇದು ಈ ತರ. ಓ ಟಾರ್ಪಲ್ ಕಟ್ಟೋದೇ ಒಂದು ದೊಡ್ಡ ಹಿಂಸೆ ಆಗ್ಬಿಟ್ಟಿದ್ರು ನಂಗೆ. ಹೆಂಗ್ ಬರುತ್ತೆ ಹಂಗ್ ಕಟ್ಟಿದ್ದೀನಿ, ನನ್ ಜಾಸ್ತಿ ಕಟ್ಟಕ್ ಬರಲ್ಲ. ರಾತ್ರಿ ಟೈಟ್ ಆಗ್ಬಿಟ್ಟಿದೆ, ಏನ್ ಬರಲ್ಲ. ಏನ್ ವೆಯ್ಟ್ ಲೆಸ್ ಅಲ್ಲ, ಏನು 3 ಕೆಜಿ 4 ಕೆಜಿ ಬರುತ್ತೆ ಒಂದೊಂದ್ ಬಾಕ್ಸ್ ಅಷ್ಟೇನೆ. ಇನ್ನ ಬಿಲ್ ಬರಬೇಕು 10:30, 10:30 ಆಗಿದೆ, ಇನ್ನೂ ಬಿಲ್ ಕೊಟ್ಟಿಲ್ಲ ನಮ್ಕ. ಇನ್ನ ಬಿಲ್ ಬಂದ್ಮೇಲೆ ಒಂದೇ ಸಲ ಹೊರಡೋಣ ಬನ್ನಿ. ನಾಷ್ಟ ಎಲ್ಲ ಆಯ್ತು, ಗಾಡಿ ಗಾಡಿ ಒರ್ಸ್ಕೊಂಡು ಆಗ್ಲೇ ಗ್ಲಾಸ್ ಹೊರಗಡೆಯಿಂದ ಒರ್ಸಿದೀನಿ, ಒಳಗಡೆ ಏನು ಒರ್ಸಿಲ್ಲ, ಹೊರಗಡೆಯಿಂದ ಒರ್ಸ್ಬೇಕು. ನೋಡಿ ಹಿಂಗ್ ಕಾಣಿಸ್ತೈತೆ. ಅಯ್ಯಪ್ಪ, ಇದು ಟಾರ್ಪಲ್ ನಾನು ಹ್ಯಾಮರ್ ಬಿಟ್ಟು ಈ ತರ ತಗೊಂಡೆ. ಅದು ಇನ್ನೊಂದು ಸಿಮೆಂಟ್ ಇದ್ರ ಮೇಲೆ ಹಾಕ್ತಲ್ಲ ಅಂತ ತಗೋಬೇಕಿತ್ತು. ನೋಡೋಣ, ಒಂದ್ಸಲಿ ಕೆಟ್ಟರೆ ಬುದ್ಧಿ ಬರೋದು. ಬನ್ನಿ, ನಾ ಬಿಲ್ ಬಂದ್ಮೇಲೆ ಹೊರಡ್ಬೇಕಾದ್ರೆ ಒಂದೇ ಸಲ ಸಿಗ್ತೀನಿ. ಬಿಲ್ಲೆಲ್ಲ ತಗೊಂಡು ಹೊರಟೆ ಅಲ್ಲಿಂದ ಆಗ್ಲೇ ಗೊರಗುಂಟೆಪಾಳ್ಯ ಫುಲ್ ಸಿಟಿ ಒಳಗಡೆ ಏನೋ ಸಿಕ್ಕಾಪಟ್ಟೆ ಜಾಮು, ಹೊರಗಡೆನೆ ಜಾಮ್ ಇಲ್ಲ. ಈ ಹೇಳ್ಬೇಕಂದ್ರೆ ಈ ರೋಡ್ ಎಷ್ಟೊಂದು ಜಾಮ್ ಇರುತ್ತೆ, ಜಾಮ್ ಇಲ್ಲೇ ಚೂರು ಇಲ್ಲ. ಸಿಟಿ ಒಳಗಡೆ ಎಲ್ಲ ರೋಡು, JC road, market ಎಲ್ಲ ಕಡೆನೂ ಫುಲ್ ಜಾಮು. ಮತ್ತೆ ಎಲ್ಲರೂ ತುಂಬ ಮರ್ಯಾದೆಯಿಂದ ಮೈಲೇಜ್ ಎಷ್ಟು ಬರುತ್ತೆ ಎಷ್ಟು ಬರುತ್ತೆ ಅಂತ ಕೇಳ್ತಿದ್ರು. ತುಂಬ ಮರ್ಯಾದೆಯಿಂದಲೇ ಸೆಡೆ ಮೈಲೇಜ್ ಹೇಳು ಮೈಲೇಜ್ ಹೇಳು ಅಂತೆಲ್ಲ ಕೇಳಿದ್ರಿ. ಮೈಲೇಜ್ ನೋಡಿ ಸಿಟಿ ಒಳಗಡೆ ಎಷ್ಟು ಬರ್ತೈತೆ, 6.7 ಏನೋ ಇತ್ತು, ಇವಾಗ 7 ಕಿಲೋಮೀಟರ್ ಬಂದೈತೆ. ಇಲ್ಲಿಂದ ಇನ್ನು ಹೈವೇ ಹತ್ತಿ ಅಲ್ಲೊಂದ್ಸಲಿ ತೋರಿಸ್ತೀನಿ ಅಲ್ಲೇ ಎಷ್ಟು ಬರುತ್ತೆ ಅಂತ ನೋಡ್ಕೊಳ್ಳಿ. ಮತ್ತೆ ಇನ್ನೊಂದೇನು,
ಫೈನಲ್ ಆಗಿ ಲೊಕೇಶನಿಗೆ ಬಂದ್ವಿ. ಲೊಕೇಶನಿಗೆ ಎಷ್ಟು ಗಂಟೆಗೆ ಬಂದಿದ್ದೀವಿ ಗೊತ್ತಾ? 12:30ಗೆ ಇಲ್ಲಿ ಬಂದಿದ್ದೀವಿ ನೋಡಿ. ಅಲ್ಲಿಂದ ಹೈವೇಯಲ್ಲಿ 8.3 ಅಂದರೆ 8.3 ಅಂದರೆ ಫುಲ್ ಹೈವೇಗೆ ಹೊಡೆದಿಲ್ವಲ್ಲ, ಅಲ್ಲಿ ಬರೀ ನಾನು ಗೊರಗುಂಟೆಪಾಳ್ಯ ಫ್ಲೇವರ್ ಹತ್ತಿ ಇಳಿದಿದ್ದಷ್ಟೇ, ಮಿಕ್ಕಿದ ಲೆಫ್ಟ್ ತಗೊಂಡು ಸರ್ವಿಸ್ ರೋಡಲ್ಲೇ ಬಂದಿದ್ದು. ಇನ್ನೂ ನಾನೇನೋ ಹೈವೇನ ಹೊಡೆದಿದ್ರೆ 10 ಮೇಲೆ ಬರೋದು. ನಾನು ಲಾಸ್ಟ್ ಟೈಮು 3 ಟನ್ನೇನು ಹಾಕಿದ್ದೆ ಕಬ್ಬು, ಆವಾಗ 10.2 ಬಂದಿತ್ತು ಲೋಡ್ ಗಾಡಿನೇ. ಇದೇನು ಲೋಡ್ ಏನಿಲ್ಲ ಇದು, ಹೇಳ್ಬೇಕು 500 kgನೂ ಬರೋಲ್ಲ. ಸುಮ್ಮನೆ ಬಾಕ್ಸ್ಗಳು, ದೊಡ್ಡ ದೊಡ್ಡ ಬಾಕ್ಸ್ಗಳಿದು. ನಮ್ಮವನು ಹೋಗ್ತಾವನೆ ಎಂಟ್ರಿ ಮಾಡಿಸ್ಕೊಬರೋಕ್ಕೆ. ಬೆಳಗ್ಗೆ ಏನಾದರೂ 9 ಗಂಟೆಗೆ ಇಲ್ಲಿದ್ದಿದ್ರೆ ಇಷ್ಟೊತ್ತಿಗೆಲ್ಲ ಆಗ್ಬಿಡೋದು. ಲೋಡ್ ಮಾಡಿ ಕಳ್ಸೋದೇ ಲೇಟು. ಬೆಳಗ್ಗೆ ಬೇಗನೆ ಹೋಗಿ ಅಂತ ಹೇಳಿದ್ರು, ಆಮೇಲೆ ಎಲ್ಲ ಬರೋದು ಲೋಡ್ ಮಾಡೋಕ್ಕೆ ಬರೋರು ಎಲ್ಲ ಲೇಟ್ ಮಾಡ್ಬಿಟ್ರಲ್ಲ, ಅದರಿಂದ ಸಿಕ್ಕಾಪಟ್ಟೆ ಲೇಟ್ ಆಗೋಯ್ತು. ಎಷ್ಟೊತ್ತು ಮಾಡ್ತಾರೋ ಏನೋ. 2 ಅವರ್ ಬಂದಿದ್ದೀನಿ ನೋಡಿ. ಟ್ರಿಪ್ ಅವರ್ ಅಂತೇನೋ ಇದೆಯಲ್ಲ. ಬನ್ನಿ, ನಾವು ಒಳಗಡೆ ಹೋದ್ಮೇಲೆ ಅನ್ಲೋಡ್ ಎಷ್ಟು ಗಂಟೆಗೆ ಮಾಡ್ತಾರೆ ಏನು ನೋಡೋಣ. ಇದೊಂಚೂರು ಕ್ಲಚ್ಚು ಸಿಕ್ಕಾಪಟ್ಟೆ ಟೈಟ್ ಇದೆ. ಎಷ್ಟು ಟೈಟ್ ಅಂದರೆ ಯಪ್ಪ, ಕಾಲೇ ನೋವು ಬರುತ್ತೆ. ಚೂರಲ್ಲಿ ಗಾಡಿ ಸೈಡಿಗೆ ಹಾಕ್ಬಿಟ್ಟು ಲೂಸ್ ಮಾಡಬೇಕು ಅದು. ಮತ್ತು ಸ್ಟೇರಿಂಗ್ ಒಂದು ಸ್ವಲ್ಪ ಟೈಟ್ ಇದೆ. ಲಾಸ್ಟ್ ಟೈಮು ಇದು ಪ್ಲೇಯಿಂಗ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಇದು ಜಾಸ್ತಿ ಇತ್ತು. ಅದು ಚೂರು ನಾನೇ ಇದು ಸ್ಟೇರಿಂಗ್ ಬಾಕ್ಸ್ ಒಳಗಡೆ ಒಂದು ನೆಟ್ ಬರುತ್ತೆ, ನೆಟ್ನ ಫುಲ್ ಟೈಟ್ ಮಾಡಿಬಿಟ್ಟಿದೆ, ಫುಲ್ ಟೈಟ್ ಆಗಿಬಿಟ್ಟಿದೆ. ಇದೊಂಚೂರು ರಿಮ್ಮು ಇದು ಮಾಡ್ಕೋಬೇಕು. ಬನ್ನಿ, ನಾವು ಒಳಗಡೆ ಹೋದ್ಮೇಲೆ ಸಿಗ್ತೀನಿ ಒಂದೇ ಸಲ. 12:30ಯಿಂದ ಕಾಯ್ತಾ ಇದ್ದರೆ 2:15ಕ್ಕೆ ಒಳಗಡೆಗೆ ಬಿಟ್ಟರು. ಎಂಟ್ರಿ ಎಲ್ಲ ಮಾಡಿಸ್ಕೊಂಡು, ಅದೇ ಲೇಟ್ ಆಗೈತಲ್ಲ, ಹೋಗ್ಬಿಟ್ಟು ಒಳಗಡೆ ಮ್ಯಾನೇಜರ್ ಹತ್ರ ಸೈನ್ ಗೀನ್ ಮಾಡಿಸ್ಕೊಂಡು ಬಂದು ಅವನು ಊಟಕ್ಕೆ ಹೋದ. ನಾನು ಊಟ ಮಾಡ್ತಾಯಿದ್ದೀನಿ ಮನೆಯಿಂದ. ಅನ್ನ, ಟೊಮೆಟೊ ಚಟ್ನಿ. ಬನ್ನಿ, ಯಾರ್ಯಾರು ಊಟ ಮಾಡಿಲ್ಲ ಊಟ ಮಾಡೋಣ. ಈಗೀಗ ಮನೆಯಿಂದ 3-4 ದಿವಸದಿಂದ ಮನೆಯಿಂದನೇ ತರ್ತಾಯಿದ್ದೀನಿ ಊಟ. ಯಾಕೆಂದರೆ ಬೆಳಗ್ಗೆ ಲೇಟಾಗಿ ಹೋಗ್ತೀನಲ್ಲ, ಅಲ್ಲಿಂದ ಮನೆ ಬಿಡೋದೇ ಲೇಟ್, 10 ಗಂಟೆ ಮೇಲೆ ಬಿಡ್ತಾ ಇರೋದು. ಅದಕ್ಕೆ ಏನೇನು ಮನೆಯಿಂದ ತೊಗೊಂಡು ಬರೋಣ ಅಂತ ಹೋಗಿ ಮನೆ ಊಟನೇ ಇನ್ಮೇಲೆ. ಒಂದು ಫಿಲ್ಟರ್ ಡೆಫೈಲ್ದು ಏನು ತೋರಿಸ್ತಾ ಇಲ್ಲ, ಅದೊಂಚೂರು ಪಿನ್ ಒಂದ್ಸಲ ತೆಗೆದ್ಬಿಟ್ಟು ನೋಡ್ತೀನಿ ರೀ, ಬರ್ತದೇನೋ. ಮತ್ತು ಮೊನ್ನೆ ಟೈರ್ ಹಾಕ್ಸ್ದೆ ಫ್ರಂಟಿಂದು, ತೋರಿಸ್ತೀನಿ ರೀ ಅದು ಏನು ಟೈರು, ಹೆಂಗೆ, ಎಷ್ಟಕ್ಕೆ ಹಾಕ್ಸ್ದೆ. ಬರೀ 3300 ರೂಪಾಯಿ ಟೈರು ಟ್ಯೂಬ್ ಎರಡು ಸೇರಿಸಿ ತೋರಿಸ್ತೀನಿ ಬನ್ನಿ. ಡೆಫೈಲ್ದು ಇದೊಂದು ಪ್ಲೆಗ್ಗೆ ಬಿಚ್ಕೊಬಿಟ್ಟಿತ್ತು, ಏನೋ ಅದು ಪ್ಲೆಗ್ ಬಿಚ್ಕೊಂಡಿತ್ತು, ಹಾಕಿದ್ದೀನಿ ಡೆಫೈಲ್ದು. ನೋಡ್ಬೇಕು ಅದು ತೋರಿಸುತ್ತೋ ಇಲ್ವೋ, ಎಷ್ಟಿದೆ ಅಂತಲೂ ತೋರಿಸ್ತಾ ಇಲ್ಲ ಅದು. ಬಂದ್ಬಿಡ್ಲಿ ಹೆಂಗೋ ಒಂದು.
ಇಲ್ಲಾದರೂ ಬಂದಿಲ್ಲ. ಇಲ್ಲೂ ಇಲ್ಲಿ ತೋರಿಸುತ್ತಿದ್ದು, ಏಯ್ ತೋರಿಸ್ತೈತೆ, ಬಂತು ನೋಡಿ. ಅರ್ಧ ಟ್ಯಾಂಕ್ ಇದೆ ಅಂತ, ಅರ್ಧ ಟ್ಯಾಂಕ್ ಮೇಲಿದೆ. ಇದು ತೋರಿಸ್ತಾನೆ ಇರಲಿಲ್ಲ, ಅದು ಒಂದು ಪ್ಲಗ್ ಹೋಗಿತ್ತಲ್ಲ ನೋಡಿ. ಅದೇ ಅವಾಗ ಅವಾಗ ಎಲ್ಲ ನೋಡ್ತಾ ಇರಬೇಕು, ಅವಾಗ ಎಲ್ಲ ಗೊತ್ತಾಗ್ತವೆ. ತಾಕತ್ತೀನಿ ಹೆಂಗೋ ಇದೊಂದು ಆಯ್ತಪ್ಪ. ಇಲ್ಲಂದಿದ್ರೆ ಇದಕ್ಕೆ ಶೋರೂಮಲ್ಲಿ ತಗೊಂಡೋಗಿದ್ರೆ ಇದು ಹೋಯ್ತು ಅದು ಹೋಯ್ತು, ಮಣ್ಣು ಮಸಿ ಅನ್ನೋರು. ಅದೊಂದು ಸರ ಇತ್ತು. ಆಮೇಲೆ ಮೊನ್ನೆ ಟೈರ್ ಹಾಕ್ಸ್ದೆ ಅಂದ್ನಲ್ಲ ನೋಡಿ, ಇದೇ ಟೈರ್ಗಳು ಅಂದರೆ ರಿಬೋಲ್ಟ್ ಟೈರ್ ಇದು. ರಿಬೋಲ್ಟ್ ಮಾಡಿಸಿರೋದನ್ನ ಫ್ರಂಟಿಗೆ ನಡೀತೆ ಅಂದರು. ಒಂದು ನಾಲ್ಕೈದು ಜನ ಕೇಳಿದೆ, ರಿಬೋಲ್ಟ್ ಟೈರ್ ಅದೇನು ನಡೆಯುತ್ತೆ ಬಾ ಅಂತ. ಈ ಕಡೆಗೊಂದು ಆ ಕಡೆಗೊಂದು ಟೈರು ಟ್ಯೂಬು ಸೇರಿಸಿ 3300 ರೂಪಾಯಿ ತಗೊಂಡ್ರು. ಅರೇಂಜ್ಮೆಂಟ್ ಮಾಡಿಸ್ಬೇಕು. ಮತ್ತು ಈ ಟೈರು ಹಾಕ್ಸೆ. ಆಮೇಲೆ ಇನ್ನೊಂದು ಸ್ಟೇರಿಂಗ್ ಪುಷ್ ರಾಡು, ಸ್ಟೇರಿಂಗ್ದು ಪುಷ್ ರಾಡ್ ಬರುತ್ತಲ್ಲ, ಈ ರಾಡು ಹೊಸ ರಾಡು ಬೇರೆದು ಹಾಕ್ಸಿದ್ದು. ಅದೇನೇ 5,000, ನಾನು 3,000 4,800 ರೂಪಾಯಿ ಅದು ಪುಷ್ ರಾಡು. ಯಪ್ಪ, ಹೆಂಗೋ ತೋರಿಸಲ್ಲ ಅಂದ್ಕೊಂಡಿದ್ದೆ, ತೋರಿಸ್ತಪ್ಪ. ಮತ್ತು ನನಗೆ ಇನ್ನೊಂದು ಡೌಟು ಇದರಲ್ಲಿ ತೋರಿಸ್ತೀನಿ ರೀ, ಬರಲಿ ಬರಲಿಲ್ವಲ್ಲ ಇದು. ನ್ಯೂಟ್ರಲ್ ಮಾಡಿ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಿ ಟೈಮಿಂಗ್ ತೋರಿಸ್ತಾ ಇತ್ತು, ಅದು ಹೋಯ್ತು. ಏನೋ ಒಂದು ಟೈಮಿಂಗ್ ತೋರಿಸೋದು ಇಲ್ಲಿ, ಅದು ಏನಕ್ಕೆ ಹಂಗೆ ಬರ್ತಾಯಿತ್ತು ಅಂತ ಗೊತ್ತೇ ಆಗ್ತಿರ್ಲಿಲ್ಲ. ಬಂದಾಗ ಇನ್ನೊಂದು ತೋರಿಸ್ತೀನಿ ರೀ. ಇಷ್ಟೊಂದು ಕಾದು ಕಾದು ಈ ಕರ್ದವ್ರ ಒಳಗಡೆ 25ನೇ ಡಾರ್ಕ್ ಹಾಕ್ಬೇಕಂತೆ. ಇಲ್ಲಿಂದ 5ನೇ ಗಾಡಿ. ಮತ್ತು ಹಿಂಗೆ ಕೆಣಕ್ತಾ ಇದ್ನಾ, ಡೆಫೈಲ್ದು ಬಂತು. ಆಮೇಲೆ ಇದು ನೋಡಿ, ಇದನ್ನು ಮಾಡಿದ್ದೀನಿ, ಬಟ್ ಆದರೆ ಇದು ವರ್ಕ್ ಆಗ್ತಾ ಇಲ್ಲ. ಇಲ್ಲಿ ಬಟನ್ ಎಲ್ಲ ವರ್ಕ್ ಆಗ್ತಾ ಇದೆ ನೋಡಿ, ಬಟನ್ ಎಲ್ಲ ವರ್ಕ್ ಆಗ್ತೈತೆ. ನೋಡೋಣ ಇನ್ನು ಏನೇನಾಗುತ್ತೆ, ಏನೇನು ರೆಡಿ ಮಾಡಬೇಕೆಲ್ಲ ಮಾಡ್ತಾ ಇರ್ತೀನಿ. ಇದೊಂದು ಟಿಚ್ ವರ್ಕ್ ಆಗಿಬಿಟ್ಟಿದ್ರೆ ಸಖತ್ತಾಗಿರೋದು. ಬನ್ನಿ, ಡಾರ್ಕ್ ನಂಬರ್ 25ಕ್ಕೆ ಹಾಕ್ಬಿಟ್ಟು ಖಾಲಿ ಮಾಡಿ ಸಿಗ್ತೀನಿ ಒಂದೇ ಸಲ. ಅರ್ಧ ಗಾಡಿ ಖಾಲಿ ಮಾಡಿ ಎಲ್ಲ ಹೋದ್ರು ಬರ್ತೀನಿ ಅಂತ. 10 ನಿಮಿಷ ಆಯಿತು, ಇನ್ನೂ ಬರಲೇ ಇಲ್ಲ. ಎಲ್ಲ ಕರಿಯೋ ಬೇಗ ಅವ್ರನ್ನ, ಇನ್ನೂ ಬಂದೇ ಇಲ್ಲ. ಒಂದು PU ಆಯಿತು, ಇನ್ನೊಂದು PU ಇದೆ. ಬೇಗ ಬೇಗ ಖಾಲಿ ಮಾಡಿ ಬೇಗ ಬೇಗ ಮನೆಗೆ ಹೋಗೋಣ ಅಂದರೆ ಈ ಥರ ಗೋಳು ನಮಗೆ.
ಫೈನಲಿ ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ಹೊರಟಿದ್ದೀವಿ. ಎಷ್ಟು ಗಂಟೆಗೆ ಮುಗೀತು ಅಂದರೆ 6:15.
6:45.
6:15, 6:15 ಹೊರಟಿದ್ದೀವಿ. ಲಾರಿ ಹಿಂದ್ಗಡೆ ಸಿಕ್ಕಾಕ್ಬಿಟ್ಟು ಧೂಳು ಹಬ್ಬಿಸ್ಕೊಂಡು ಹೋಯ್ತಾವನ. ಅವಾಗಿಂದ 5 ಕಿಲೋಮೀಟ್ರಿಂದ ಹಿಂಗೆ ಹೋಗ್ತಾವನೆ. ನನ್ನ ಗಾಡಿ ಓವರ್ಟೇಕ್ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಯಲ್ಲಿ. ಇದು ಬೇರೆ ಚೆನ್ನಾಗಿರೋ ರೋಡ್ನ ಪೈಪ್ ಹಾಕಿ ಎಲ್ಲ ಅದನ್ನು ಹಾಳು ಮಾಡಿಕ್ತವ್ರೆ. ರೋಡು ತುಕ್ಕ ಹಾಕ್ತವ್ರೆ, ಅದು ಬೇರೆ ಅಲ್ಲಲ್ಲಿ ಜಾಮ್ ಬೇರೆ ಆಗುತ್ತೆ. ನಮ್ಮ ಬಂದ್ರಲ್ಲ ಸಿಟಿ ಒಳಗಡೆ ಇನ್ನೊಂದು ಕಷ್ಟ ಆಯಿತು ಟ್ರಾಫಿಕ್ ಇಷ್ಟೊತ್ತಲ್ಲಿ. ನೋಡೋಣ.
ಮೊನ್ನೆ ಟೈರ್ ಹಾಕ್ಸಿದ್ನಲ್ಲ, ಅಲೈನ್ಮೆಂಟ್ ಎಲ್ಲ ಹೋಗಿತ್ತು, ಕ್ಯಾಬಿನ್ ಎಲ್ಲ ಶೇಕ್ ಆಗ್ತಿತ್ತು. ಒಂಚೂರು ಮಾಡಿಸ್ಕೊಂಡು ಹೋಗ್ಬಿಡೋಣ ಅಂತ ಇಲ್ಲೇ ಈ ದೊಡ್ಡ ಗಾಡಿಗೆಲ್ಲ ಈ ಸೈಡ್ ಮಾಡ್ತಾರೆ, ಸಿಟಿಯಿಂದ ಔಟ್ ಸೈಡ್, ಒಳಗಡೆ ಎಲ್ಲೂ ಮಾಡಲ್ಲ. ಅದಕ್ಕೆ ಇಲ್ಲಿ ಮಾಡಿಸ್ಕೊಂಡು ಹೋಗ್ಬಿಡೋಣ ಇವಾಗ ಬಂದಿದ್ನಲ್ಲ, ಮಾಡಿಸ್ತಾ ಇದ್ದೀನಿ. ಅಲ್ಲಿ ಕೇಳ್ದೆ, ರಿಮ್ ಏನೋ ಮುಂದ್ಗಡೆ ಬೇರೆ ಹಿಂದ್ಗಡೆ ಬೇರೆ ಐತೆ ಅಂತ ಹೇಳಿದ್ರು. ಅಲ್ಲಾಗ್ಲಿಲ್ಲ, ಮತ್ತೆ ಇಲ್ಲಿಗೆ ಬಂದಿದ್ದೀನಿ. ಎಲ್ಲ ಸೆಟ್ ಮಾಡಿ ಹೋಗಾರ. ಅಲ್ಲೇ ಅಲೈನ್ಮೆಂಟ್ ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಬಂದೆ. ನಮ್ಮೂರ್ ಹತ್ರನೇ ಅಂತ ಇರೋದು, ಕಮ್ಮಿ ತಗೊಂಡ್ರು. ಇನ್ನು ಅದು ಸ್ಟೇರಿಂಗ್ ರಾಡ್ ಇದೆಯಲ್ಲ, ಅದೊಂದು ಬೆಂಡ್ ಇದೆ, ಅದ್ ಬೆಂಡ್ ಒಂಚೂರು ತೆಗೆಸ್ಕೊ ಬನ್ನಿ, ಅದೆಲ್ಲ ನೀಟಾಗಿ ಮಾಡ್ಕೊಡ್ತೀನಿ ಅಂತ ಹೇಳೋರೆ. ತಿರ್ಗಾ ಆ ಕಡೆ ಯಾವಾಗ ಈ ಗಾಡಿ ಎತ್ಕೊಂಡು ಹೋಗ್ತೀನೋ ಯಾವಾಗ ಮಾಡಿಸ್ತೀನೋ ಗೊತ್ತಿಲ್ಲ. ಒಂದ್ ತಿಂಗ್ಳು ತನಕ ಟೈಮ್ ಐತೆ, ಬನ್ನಿ ಪರವಾಗಿಲ್ಲ, ಆರಾಮಾಗಿ ಬನ್ನಿ ಅಂತ ಅಂದ್ ಹೇಳೋರೆ. ಏನೋ ಅಲೈನ್ಮೆಂಟು ಮತ್ತೆ ಇದ್ರದ್ದು ಪಿನ್ ಎಲ್ಲ ಡೆಫೈಲ್ದು ಇದಾಕಿದಾಗಿಂದ ಒಂದ್ ಸ್ವಲ್ಪ ಸ್ಮೂತ್ ಅನಿಸ್ತೈತಪ್ಪ ಗಾಡಿ, ಪಿಕಪ್ ಚೆನ್ನಾಗ್ ಬರ್ತೈತೆ, ಇದಾಗ್ತೈತೆ. ಮತ್ತೆ ಬಂದೆ ನಮ್ಮ ಏರಿಯಾಗೆ, ಈ ಸ್ಟ್ರೈಟ್ ಹೋಗಿ ರೈಟ್ ತಗೊಂಡ್ರೆ ನಮ್ಮ ಅಂಗಡಿ. ಮತ್ತೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.